ನಮಸ್ಕಾರ, Info Hub three sixty degree Kannada YouTube ಚಾನೆಲ್ಗೆ ನಿಮಗೆ ಸ್ವಾಗತ. ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮನೆಯಲ್ಲೇ ಕುಳಿತು ದುಡಿಯುವ ಕನಸು ಕಾಣುತ್ತಿರುವವರಿಗೆ ಒಂದು ವಿಶ್ವಾಸಾರ್ಹ ಸಂಸ್ಥೆಯಿಂದ ಬಂದಿರುವ ಉದ್ಯೋಗದ ಮಾಹಿತಿಯನ್ನು ನೀಡಲಿದ್ದೇವೆ. ಅದುವೇ ಹೌಸಿಂಗ್ ಡಾಟ್ ಕಾಮ್ಗೆ ಲಿಂಕ್ ಕಂಪನಿಯಿಂದ. ಹೌದು ಸ್ನೇಹಿತರೆ, ನೀವು ಸರಿಯಾಗಿ ಕೇಳಿಸಿಕೊಂಡಿರಿ. ಹೌಸಿಂಗ್ ಡಾಟ್ ಕಾಮ್ಗೆ ಲಿಂಕ್ ಇದೀಗ ನಿಮ್ಮನ್ನು ಮನೆಯಿಂದಲೇ ಕೆಲಸ ಮಾಡುವ ಅವಕಾಶದೊಂದಿಗೆ ಸ್ವಾಗತಿಸುತ್ತಿದೆ. ಅಷ್ಟೇ ಅಲ್ಲ, ಈ ಕೆಲಸದ ಮೂಲಕ ನೀವು ವಾರ್ಷಿಕವಾಗಿ ಅಂದಾಜು ಮೂರು ಪಾಯಿಂಟ್ ಐದರಿಂದ ನಾಲ್ಕು ಲಕ್ಷ ರೂಪಾಯಿಗಳವರೆಗೆ ವೇತನವನ್ನು ಗಳಿಸಬಹುದು. ಈ ಉದ್ಯೋಗದ ಕುರಿತಾದ ಸಂಪೂರ್ಣ ವಿವರಗಳನ್ನು ನಾವು ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ. ನಿಮ್ಮ ಜವಾಬ್ದಾರಿಗಳು ಏನು, ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತದೆ ಮತ್ತು ಮುಖ್ಯವಾಗಿ ಈ ಉದ್ಯೋಗಕ್ಕೆ ನೀವು ಹೇಗೆ ಅರ್ಜಿ ಸಲ್ಲಿಸಬಹುದು, ಈ ಎಲ್ಲಾ ಮಾಹಿತಿಯನ್ನು ನಾವು ಹಂತ ಹಂತವಾಗಿ ನೋಡೋಣ. ಮೊದಲಿಗೆ ಹೌಸಿಂಗ್ ಡಾಟ್ ಕಾಮ್ಗೆ ಲಿಂಕ್ ಬಗ್ಗೆ ತಿಳಿದುಕೊಳ್ಳೋಣ. ಹೌಸಿಂಗ್ ಡಾಟ್ ಕಾಮ್ಗೆ ಲಿಂಕ್ ಭಾರತದ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಒಂದು ಪ್ರಮುಖವಾದ ಮತ್ತು ವಿಶ್ವಾಸಾರ್ಹ ವೇದಿಕೆ. ದೇಶದಾದ್ಯಂತ ಕೋಟ್ಯಂತರ ಜನರು ತಮ್ಮ ಕನಸಿನ ಮನೆಗಳನ್ನು ಹುಡುಕಲು ಈ ಕಂಪನಿಯನ್ನು ನಂಬುತ್ತಾರೆ. ಗ್ರಾಹಕರಿಗೆ ಉತ್ತಮವಾದ ಸೇವೆಗಳನ್ನು ನೀಡುವಲ್ಲಿ ಹೌಸಿಂಗ್ ಡಾಟ್ ಕಾಮ್ಗೆ ಲಿಂಕ್ ಮುಂಚೂಣಿಯಲ್ಲಿದೆ. ಈಗ ಹೌಸಿಂಗ್ ಡಾಟ್ ಕಾಮ್ಗೆ ಲಿಂಕ್ ತಮ್ಮ ತಂಡಕ್ಕೆ ನೇಮಕ ಮಾಡಿಕೊಳ್ಳುತ್ತಿರುವ ಹುದ್ದೆಯ ವಿವರಗಳನ್ನು ನೋಡೋಣ. ಹುದ್ದೆಯ ಹೆಸರು Data Operations Executive. Data Operations Executive ಇದು ಒಂದು Work From Home ಉದ್ಯೋಗ. ಇದರರ್ಥ ನೀವು ಭಾರತದ ಯಾವುದೇ ಭಾಗದಲ್ಲಿದ್ದರೂ ಈ ಕೆಲಸವನ್ನು ಮಾಡಬಹುದು. ನಿಮಗೆ ಕೇವಲ ಉತ್ತಮವಾದ ಇಂಟರ್ನೆಟ್ ಸಂಪರ್ಕ ಮತ್ತು ಕೆಲಸ ಮಾಡಲು ಸೂಕ್ತವಾದ ವಾತಾವರಣ ಮನೆಯಲ್ಲಿ ಇರಬೇಕು ಅಷ್ಟೇ. ಈ ಹುದ್ದೆಯ ನೇಮಕಾತಿ ಕಚೇರಿ ಗುರುಗ್ರಾಮ್ನಲ್ಲಿದೆ ಎಂಬುದನ್ನು ಗಮನಿಸಿ. ಆದರೆ ನೀವು ಎಲ್ಲಿಂದಲಾದರೂ ಕೆಲಸ ಮಾಡಬಹುದು. ಈ ಹುದ್ದೆಗೆ ಅನುಭವದ ಬಗ್ಗೆ ಹೇಳುವುದಾದರೆ, ಸೊನ್ನೆರಿಂದ ಮೂರು ವರ್ಷಗಳವರೆಗೆ ಅನುಭವವಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಅಂದರೆ ಇತ್ತೀಚೆಗೆ ಪದವಿ ಮುಗಿಸಿದ ಫ್ರೆಷರ್ಗಳಿಗೂ ಇಲ್ಲಿ ಅವಕಾಶವಿದೆ ಎನ್ನದು ಗಮನಾರ್ಹ. ಲಿಂಗ ಆದ್ಯತೆಯ ಬಗ್ಗೆ ಗಮನಿಸುವುದಾದರೆ, ಈ ಹುದ್ದೆಗೆ ಮಹಿಳಾ ಅಭ್ಯರ್ಥಿಗಳಿಗೆ ವಿಶೇಷ ಆದ್ಯತೆ ನೀಡಲಾಗುತ್ತಿದೆ. ಇದು ಮಹಿಳೆಯರಿಗೆ ಮನೆಯಿಂದಲೇ ಕೆಲಸ ಮಾಡುವ ಒಂದು ಅತ್ಯುತ್ತಮ ಅವಕಾಶ. ನೀವು ಆಶ್ಚರ್ಯಪಡಬಹುದು, ಆದರೆ ಈಗಾಗಲೇ ಈ ಹುದ್ದೆಗೆ ಒಂದು ಸಾವಿರದ ಇನ್ನೂರಕ್ಕೂ ಹೆಚ್ಚು ಜನರು ಅರ್ಜಿ ಸಲ್ಲಿಸಿದ್ದಾರೆ. ಈ ಹುದ್ದೆಯ ಪ್ರಕಟಣೆಯು ನೌಕರಿ ಡಾಟ್ ಕಾಮ್ಗೆ ಲಿಂಕ್ನಲ್ಲಿ ಕೇವಲ ಒಂದು ದಿನದ ಹಿಂದೆ ಬಂದಿದೆ. ಆಸಕ್ತರು ಬೇಗನೆ ಅರ್ಜಿ ಸಲ್ಲಿಸುವುದು ಉತ್ತಮ. ಅರ್ಜಿಯ ಲಿಂಕ್ ಅನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ಈ ಹುದ್ದೆಯ ವೇತನದ ಬಗ್ಗೆ ಮಾತನಾಡುವುದಾದರೆ, ವಾರ್ಷಿಕವಾಗಿ ಮೂರು ಪಾಯಿಂಟ್ ಐದರಿಂದ ನಾಲ್ಕು ಲಕ್ಷ ರೂಪಾಯಿಗಳವರೆಗೆ ನೀವು ಗಳಿಸಬಹುದು. ಅಂದರೆ ತಿಂಗಳಿಗೆ ಅಂದಾಜು ಮೂವತ್ತು ಸಾವಿರ ರೂಪಾಯಿಗಳಿಗಿಂತ ಹೆಚ್ಚು ವೇತನವನ್ನು ನೀವು ಪಡೆಯಬಹುದು. ಇದು ಪರ್ಮನೆಂಟ್ ಖಾಯಂ ಮತ್ತು ಫುಲ್ ಟೈಮ್ ಪೂರ್ಣಾವಧಿ ಉದ್ಯೋಗವಾಗಿರುತ್ತದೆ. ನಿಮಗೆ ನಿಯಮಿತವಾದ ಕೆಲಸದ ಸಮಯ ಮತ್ತು ಭದ್ರತೆಯೂ ಇರುತ್ತದೆ. ಇನ್ನು ಈ ಉದ್ಯೋಗದ ಇಂಡಸ್ಟ್ರಿ ಕ್ಷೇತ್ರ ರಿಯಲ್ ಎಸ್ಟೇಟ್ ಆಗಿದೆ. ನೀವು ಭಾರತದ ಅತಿದೊಡ್ಡ ರಿಯಲ್ ಎಸ್ಟೇಟ್ ಪ್ಲಾಟ್ಫಾರ್ಮ್ನ ಭಾಗವಾಗುವ ಅವಕಾಶವನ್ನು ಪಡೆಯುತ್ತೀರಿ. ಈ ಹುದ್ದೆಯ ರೋಲ್ ಪಾತ್ರ data entry M I S back office role ಆಗಿರುತ್ತದೆ. ಇದರರ್ಥ ಇದು ನೇರ ಮಾರಾಟ ಅಥವಾ ಗ್ರಾಹಕರೊಂದಿಗೆ ಸಂವಹನ ನಡೆಸುವ ಕೆಲಸವಲ್ಲ. ಇದು ಸಂಪೂರ್ಣವಾಗಿ ಬೆಂಬಲಿತವಾದ ಬ್ಯಾಕ್ ಆಫೀಸ್ ಕೆಲಸ. ಈಗ ಈ ಹುದ್ದೆಗೆ ಇರಬೇಕಾದ ಅರ್ಹತೆಗಳೇನು ಎಂದು ನೋಡೋಣ.
ಮೊದಲನೆಯದಾಗಿ, ನೀವು ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿಯನ್ನು ಪೂರ್ಣಗೊಳಿಸಿರಬೇಕು. ಪ್ರಸ್ತುತ ಪದವಿ ವ್ಯಾಸಂಗ ಮಾಡುತ್ತಿರುವವರು ಈ ಹುದ್ದೆಗೆ ಅರ್ಹರಲ್ಲ ಎಂಬುದನ್ನು ಗಮನಿಸಿ. ಇನ್ನು ಅನುಭವದ ಬಗ್ಗೆ ಹೇಳುವುದಾದರೆ, ನಿಮಗೆ ಅನುಭವ ಇಲ್ಲದಿದ್ದರೂ ಪರವಾಗಿಲ್ಲ, ಫ್ರೆಷರ್ಗಳನ್ನು ಕೂಡ ಇಲ್ಲಿ ಪರಿಗಣಿಸಲಾಗುತ್ತದೆ. ಇದು ಹೊಸದಾಗಿ ವೃತ್ತಿ ಜೀವನವನ್ನು ಪ್ರಾರಂಭಿಸುವವರಿಗೆ ಒಂದು ಒಳ್ಳೆಯ ಅವಕಾಶ. ಮುಂದೆ ಈ ಹುದ್ದೆಗೆ ಅಗತ್ಯವಿರುವ ಕೌಶಲ್ಯಗಳು, ರಿಕ್ವೈರ್ಡ್ ಸ್ಕಿಲ್ಸ್ ಯಾವುವು ಎಂದು ತಿಳಿಯೋಣ. ನಿಮಗೆ ಉತ್ತಮವಾದ ಟೈಪಿಂಗ್ ಟೈಪಿಂಗ್ ಮತ್ತು ಡೇಟಾ ಎಂಟ್ರಿ ಡೇಟಾ ಎಂಟ್ರಿ ಕೌಶಲ್ಯಗಳಿರಬೇಕು. ನೀವು ನಿಖರವಾದ ಮತ್ತು ವೇಗವಾದ ಟೈಪಿಂಗ್ ಮಾಡುವ ಸಾಮರ್ಥ್ಯವನ್ನು ಹೊಂದಿರಬೇಕು. ಜೊತೆಗೆ ಎಕ್ಸೆಲ್ ಎಕ್ಸೆಲ್ ಮತ್ತು ಕಂಪ್ಯೂಟರನ್ನು ಬಳಸುವ ಬಗ್ಗೆ ನಿಮಗೆ ಮೂಲಭೂತ ಜ್ಞಾನವಿರಬೇಕು. ಡೇಟಾವನ್ನು ನಿರ್ವಹಿಸಲು ಮತ್ತು ವಿಶ್ಲೇಷಿಸಲು ಎಕ್ಸೆಲ್ನ ಅರಿವು ಮುಖ್ಯವಾಗಿರುತ್ತದೆ. ಮೂಲಭೂತ ಕಸ್ಟಮರ್ ಸರ್ವಿಸ್, ಗ್ರಾಹಕ ಸೇವೆ ಕೌಶಲ್ಯಗಳು ಕೂಡ ಮುಖ್ಯ, ಏಕೆಂದರೆ ನೀವು ಆಂತರಿಕವಾಗಿ ಬೇರೆ ತಂಡಗಳೊಂದಿಗೆ ಸಂವಹನ ನಡೆಸಬೇಕಾಗಬಹುದು. ಉತ್ತಮವಾದ ಲಿಸ್ನಿಂಗ್, ಕೇಳುವ ಮತ್ತು ಕಮ್ಯುನಿಕೇಷನ್, ಸಂವಹನ ಕೌಶಲ್ಯಗಳು ಬಹಳ ಮುಖ್ಯ. ನೀವು ಇತರರು ಹೇಳುವುದನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಬೇಕು ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಸ್ಪಷ್ಟವಾಗಿ ತಿಳಿಸಬೇಕು. ಒಂದು ವೇಳೆ ನಿಮಗೆ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಕ್ಷೇತ್ರದ ಬಗ್ಗೆ ಸ್ವಲ್ಪವಾದರೂ ಪರಿಚಯವಿದ್ದರೆ, ಅಗತ್ಯವಿದ್ದಾಗ ನೀವು ನೇರವಾಗಿ ಡೆವಲಪರ್ಗಳಿಗೆ ಕರೆ ಮಾಡಿ ಮಾಹಿತಿಯನ್ನು ಕಲೆಹಾಕಬೇಕಾಗಬಹುದು. ಕಂಪನಿಯ ಗೈಡ್ಲೈನ್, ಮಾರ್ಗಸೂಚಿಗಳ ಪ್ರಕಾರ ನೀವು ಡೇಟಾವನ್ನು ಅಪ್ಡೇಟ್ ಮಾಡಬೇಕು. ನೀವು ದಾಖಲಿಸಿದ ಡೇಟಾದಲ್ಲಿ ಏನಾದರೂ ತಪ್ಪುಗಳು ಅಥವಾ ಅಪೂರ್ಣ ಮಾಹಿತಿ ಇದ್ದರೆ ಅದನ್ನು ನೀವು ತಿದ್ದುಪಡಿ ಮಾಡಬೇಕು. ಗ್ರಾಹಕರ ಎಲ್ಲಾ ಮಾಹಿತಿಯನ್ನು ನೀವು ರಹಸ್ಯವಾಗಿ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಪ್ರತಿದಿನ ಕಂಪನಿಯಿಂದ ನಿಗದಿಪಡಿಸಿದ ಪ್ರೊಡಕ್ಟಿವಿಟಿ, ಉತ್ಪಾದಕತೆ ಮತ್ತು ಕ್ವಾಲಿಟಿ ಟಾರ್ಗೆಟ್ಸ್, ಗುಣಮಟ್ಟದ ಗುರಿಗಳನ್ನು ನೀವು ಪೂರೈಸಬೇಕು. ಅಲ್ಲದೆ ನೀವು ನಿಗದಿಪಡಿಸಿದಂತೆ ಫೈಲಿಂಗ್, ದಾಖಲೆಗಳನ್ನು ಜೋಡಿಸುವುದು ಮತ್ತು ಡಾಕ್ಯುಮೆಂಟೇಶನ್, ದಾಖಲೀಕರಣ ಕಾರ್ಯಗಳನ್ನು ನಿರ್ವಹಿಸಬೇಕಾಗುತ್ತದೆ. ಈಗ ಈ ಅದ್ಭುತ ಅವಕಾಶಕ್ಕೆ ಅರ್ಜಿ ಹೇಗೆ ಸಲ್ಲಿಸಬೇಕು, how to apply ಎಂದು ತಿಳಿಯೋಣ. ಮೊದಲನೆಯದಾಗಿ, ನಿಮ್ಮ ವೆಬ್ ಬ್ರೌಸರ್ನಲ್ಲಿ ನೌಕರಿ ಡಾಟ್ ಕಾಮ್ಗೆ ಲಿಂಕ್ ವೆಬ್ಸೈಟ್ಗೆ ಹೋಗಿ. ಅಲ್ಲಿ ನೀವು data operations executive housing dot ಕಾಮ್ಗೆ link ಎಂದು ನಮೂದಿಸಿ ಉದ್ಯೋಗವನ್ನು ಹುಡುಕಿ. ನಿಮ್ಮ ಅನುಕೂಲಕ್ಕಾಗಿ ಈ ಉದ್ಯೋಗದ ನೇರವಾದ ಲಿಂಕ್ ಅನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ನೀವು ನೇರವಾಗಿ ಆ ಲಿಂಕ್ ಅನ್ನು ಕ್ಲಿಕ್ ಮಾಡಬಹುದು. ಒಮ್ಮೆ ನೀವು ಉದ್ಯೋಗದ ಪುಟವನ್ನು ತಲುಪಿದ ನಂತರ ನೀವು ಅಲ್ಲಿ ರಿಜಿಸ್ಟರ್, ನೋಂದಾಯಿಸಿ ಅಥವಾ ಲಾಗಿನ್ ಲಾಗಿನ್ ಆಗಬೇಕಾಗುತ್ತದೆ. ನೀವು ಈ ಹಿಂದೆ ನೌಕರಿ ಡಾಟ್ ಕಾಮ್ಗೆ ಲಿಂಕ್ನಲ್ಲಿ ಖಾತೆ ಹೊಂದಿದ್ದರೆ ಲಾಗಿನ್ ಆಗಿ, ಇಲ್ಲದಿದ್ದರೆ ಹೊಸ ಖಾತೆಯನ್ನು ರಚಿಸಿಕೊಳ್ಳಿ. ನಂತರ ನಿಮ್ಮ ರೆಸ್ಯೂಮ್ ಅನ್ನು ಅಪ್ಲೋಡ್ ಮಾಡಿ. ನಿಮ್ಮ ರೆಸ್ಯೂಮೆಯಲ್ಲಿ ನಿಮ್ಮ ಶಿಕ್ಷಣ, ಅನುಭವ ಯಾವುದಾದರೂ ಇದ್ದರೆ ಮತ್ತು ಕೌಶಲ್ಯಗಳ ಬಗ್ಗೆ ಸ್ಪಷ್ಟವಾಗಿ ನಮೂದಿಸಿ. ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಿದ ನಂತರ ಅಪ್ಲೈ, ಅರ್ಜಿ ಸಲ್ಲಿಸಿ ಬಟನ್ ಅನ್ನು ಕ್ಲಿಕ್ ಮಾಡಿ. ನಿಮ್ಮ ಅರ್ಜಿ ಹೌಸಿಂಗ್ ಡಾಟ್ ಕಾಮ್ಗೆ ಲಿಂಕ್ಗೆ ತಲುಪುತ್ತದೆ.
ಈ ಕೆಲಸವು ನಿಮಗೆ ಏಕೆ ಸೂಕ್ತವಾಗಿದೆ ಎಂದು ಈಗ ಸಂಕ್ಷಿಪ್ತವಾಗಿ ನೋಡೋಣ. ಮೊದಲನೆಯದಾಗಿ, ಇದು Work From Home, ಮನೆಯಿಂದ ಕೆಲಸ ಮಾಡುವ ಅವಕಾಶವನ್ನು ನೀಡುತ್ತದೆ. ಇದರಿಂದ ನೀವು ನಿಮ್ಮ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯಬಹುದು ಮತ್ತು ಪ್ರಯಾಣದ ತೊಂದರೆಯಿಂದ ಮುಕ್ತಿ ಪಡೆಯಬಹುದು. ಎರಡನೆಯದಾಗಿ, ಇದು ನೋ ಸೇಲ್ಸ್, ನೋ ಟಾರ್ಗೆಟ್ಸ್, ಯಾವುದೇ ಮಾರಾಟವಿಲ್ಲ, ಯಾವುದೇ ಗುರಿಗಳಿಲ್ಲದ ಕೆಲಸ. ಇದು ಸಂಪೂರ್ಣವಾಗಿ ಬ್ಯಾಕ್ ಆಫೀಸ್ ಆಧಾರಿತ ಉದ್ಯೋಗವಾಗಿದೆ, ಮಾರಾಟದ ಒತ್ತಡ ನಿಮಗಿರುವುದಿಲ್ಲ. ಮೂರನೆಯದಾಗಿ, ಈ ಹುದ್ದೆಗೆ ಮಹಿಳಾ ಅಭ್ಯರ್ಥಿಗಳನ್ನು ವಿಶೇಷವಾಗಿ ಪ್ರೋತ್ಸಾಹಿಸಲಾಗುತ್ತಿದೆ. ಇದು ಮಹಿಳೆಯರಿಗೆ ತಮ್ಮ ವೃತ್ತಿ ಜೀವನದಲ್ಲಿ ಮುನ್ನಡೆಯಲು ಒಂದು ಉತ್ತಮ ವೇದಿಕೆ.